ಗ್ರೀನರಿ ಗ್ರೀನರಿ ಬಾರಿ ಶೋಕ್ ಬರ್ಪುಂಡು. ನಿರ್ಮಾ ಐನಿಲ್ಲ ಬ್ಲ್ಯಾಕ್ ಬರ್ತದೆ. ರೂಬಿತಿಲೆ ಇಪ್ಪುನ ಇಲ್ಲದ item. Welcome back to my YouTube channel. ಎಂಚ ಉಲ್ಲರ್ಗೆ ಮಾತೆಲ್ಲ ಸೌಖ್ಯ ಉಲ್ಲರ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಯಾನಿನಿ ಎನ್ನ ಫ್ರೆಂಡ್ನ ಸಿಸ್ಟರ್ನ ಮದ್ಮೆ ಉಂಡು, ಅಂಚದು ರೆಡಿ ಆವೊಂದುಲ್ಲ. ಜಸ್ಟ್ ಸ್ಯಾರಿ ತೂತುದಂಡು ಅಂಚದ ವ್ಲಾಗ್ ಸ್ಟಾರ್ಟ್ ಮಲ್ಪುಕ ಪಂದ್ ವ್ಲಾಗ್ ಸ್ಟಾರ್ಟ್ ಮಲ್ದಿನಿ. ನೀ ಯಾನ್ ಸಂಡೇ ವ್ಲಾಗ್ನ ಮಂತೊಂದುಲ್ಲ. ಸೊ ಅಂಚದ ಸೀರೆ ತುತ್ತುಗ ಪಂದ್. ಬೊಕ್ಕ ಏಪಲ ಸೀರೆ ತುತ್ತುಜತ, ಮಸ್ತ್ ಟೈಮ್ ಆಯ್ ಬೊಕ್ಕ ಪಿದಯಿ ಪೋನಗ ಸೀರೆ ತುತ್ತುನತ ಟೈಮ್ ತಿಕ್ಕುನನೇ ಸೀರೆ ಸೀರೆ ಒಡೆಗನ ಫಂಕ್ಷನ್ ಪೋನಗ ಸೀರೆ ತುತ್ತೊಡಂದು ಮಸ್ತ್ ಆಸೆ ಆಪುಂಡು. ಅಂಚಾದ್ ಇನಿ ಅಮ್ಮ ಕೊರ್ನ ಸೀರೆನ್ ಯಾನ್ ತುತ್ತೊಂತೆ. ಬಾರಿ ಶೋಕು ಕುಲ್ಲುಂಡು ಇಂಚಿತ್ತಿನ ಸ್ಯಾರಿ ಮಾತ ಮಸ್ತ್ ಖುಷಿ ಆಂಡ್. ಯಾನ್ ಉಂದೆನ್ ಕಾರ್ಲಡ್ ಅವತಾರ್ ಸಿಲ್ಕ್ಸ್ ಉಂಡತ ಅಲ್ಪ ಗೆತ್ತೊಂದಿನ. ಸೊ ವೈ ಬೊಕ್ಕ ಆಫ್ಲೈನ್ ಗೆತ್ತೊಂದಿನ, ಆನ್ಲೈನ್ ಅತ್ತ್. ಅಂಚಾದ್ ಪೂರ ರೆಡಿ ಆತಿಜಿ ನನ್ನಲ ರೆಡಿ ಆವೊಡು. ಅಂಚಾದ್ ಬೊಕ್ಕ ಯಾನ್ ರೆಡಿ ಆಯಿ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ಓಕೆ, ಇತ್ತುಲೆ ಇಪ್ಪುನ ಇಲ್ಲದ ಐಟಮ್ ಪಸೊಂಪೋದು. ಓಬೆ ಓನು ಆ ಇನ್ನಲ್ಪುನ ಇನ್ನಲ್ಪುಂದೆ ಬೊಕ್ಕ ತೆಲ್ಲು ಸೈಪಂದ ಜೈತಾನಂದೆ. ಉಬೆ ಈಗ ಆಯ್ಸಿತ್ತು ನಮ್ಮ ಬಿದ್ದಡಿಯ ಎತ್ತ ಎಂಬತ್ತದು 11 ಗಂಟೆ ಉಂಡು. ಅಲ್ಲ ಬರ್ಪೆ ಬಂಡೋಲ ಅಂತಲೇ ಸ್ವಲ್ಪ ಒಂದುಲ್ಲ. ಬೊಕ್ಕ ಮೇರಿಜ್ಜೇರು, ಮೇರು ಇಲ್ಲ ಒಕ್ಕೆಲಕ್ಕೆ ಪೋತೇರು. ಪೂರ ಜನ ಇನಿ ಬಿಸಿ. ಮಾಮಿ ಮಾತ ಇಲ್ಲಡುಲ್ಲೇರು, ಅರೆಗ್ ಹುಷಾರಿಜ್ಜು ಅಂತೆ, ತೆಮ್ಮ ಶೀತ ಪೂರ. ಅಂಚಾದ್ ಮೇರ್ನೊಟ್ಟಿಗೆ ಪೋತೊಲ್ಲೆ ಆರ್ ಅಮ್ಮಸರ ಅಮ್ಮಸರಡ್ ಪಿದಡ್ದು ಪೋಯೆರ್. ಅಂಚ ಇತ್ತೆ ನಮ್ಮ ವಾಕಿಂಗ್ ಮಲ್ತೊಂದುಲ್ಲ. ಸೀರೆ ತೂತೊಂದು ವಾಕಿಂಗ್ ಮಲ್ಪುಂಡ ಆಪುನೇ ಇಜ್ಜಿ. ಅಲ್ಲ ಕೂಡ ಎನ್ನ ಹೀಲ್ಡ್.
ಬಸ್ ಸ್ಟ್ಯಾಂಡ್ ಅಂಚಿ ಪೋನಗ ಕಂಡ ಮಾತ ದಾಂಟುದು ಪೋಡು. ನಿಕ್ಲೆಗ್ ಕಂಡ ತೋಜಿಪಾವಂದೆ ಸುಮಾರ್ ಟೈಮ್ ಆಂಡತ, ಅಂಚಾದ್ ಕಂಡ ತೋಜಿಪಾವೊಂದುಲ್ಲೆ.
ಗ್ರೀನರಿ ಗ್ರೀನರಿ ಬಾರಿ ಶೋಕ್ ಬರ್ಪುಂಡು. ಗೈಸ್, ನಮ್ಮ ಇತ್ತೆ ಬಜ್ಜೆಗೋಲಿ ಬಸ್ ಕುಲ್ದ. ನಮ್ಮ ಫ್ರೆಂಡ್ಸ್ಲ ಬರೊಲ್ಲೆರ್. ಅಕಲೆನ ಗಿಫ್ಟ್ ಗೆತೊಂದು ಉಲ್ಲೆರ್, ಮೂಲು ಉಲ್ಲೆರ್. ನಮ್ಮ ಕಾರ್ಲಡುಲ್ಲ.
ಉಂಟು. ನಿರ್ಮಾ ನಿಲ್ಲು, ಬ್ಲ್ಯಾಕ್ ಬರ್ತಿದೆ. ಹಾಂ, ದೆತ್ತಾಣ್ ಬಿಡು. ನಾನು ಕೆಪ್ಪೆಗ್ದ ಪ್ರಯೋಜನ ಇತ್ತು. ನಾನು ದುಡ್ಡಿ ಜನರಿಲ್ಲಡ. ಅಕ್ಲಿಗೆ ಕ್ಯಾಮರಾಕ್ಕೆ ಶೈ, ಕ್ಯಾಮರಾಕ್ಕೆ ಶೈ ಆಗುದು ಅವರೆಲ್ಲ ಅಲ್ಲ. ಎಲ್ಲರೂ ಹೀಗೆ ಮಾಡಿದ್ರೆ ಹೇಗೆಯಾ? ನಮ್ಮದು ವ್ಲಾಗಿಗೆ ಜನ ಇಲ್ಲ. ಸ್ಪೆಷಲ್ ವ್ಲಾಗರ್ ನಿರ್ಮಲಾ ಅವರು.
ವ್ಲಾಗರ್ ಇಲ್ಲಿ ಬಿಸಿಲಲ್ಲಿ ಕರ್ಚಿಕೊಂಡು ಹೋಗ್ತಾ.
ಒಡೆ ಗೊತ್ತಿದ್ದಿಲ್ಲ, ಎಷ್ಟು ಫೋನ್ ಇಲ್ಲ. ನಿಂಗೆ ಗೊತ್ತಿಲ್ವಾ?
ಏನು?
ಹೋಗ್ಲಿಕ್ಕೆ?
ನಂಗೆ ಗೊತ್ತಿಲ್ಲ, ಅಲ್ಲೇ ಇರ್ಬೇಕು, ಜನ ಇದ್ರಪ್ಪ ಅಲ್ಲಿ.
ಇರ್ಬೋದೇನು, ಗಣಪತಿ ಮಂದಿರ ಅಂತಲ್ಲ.
ನಾನು ಸತ್ಯ ಅದು ಹೋದ್ ನಿಶ್ಚಯ ಇಲ್ಲ, 16 ತಾರೀಕು ಅಂತ ಅಷ್ಟೇ ಗೊತ್ತು. ನಾನು ಮೇಲೆ ಬಂದದ್ದು.
ನಾನು ನಿನ್ನೆ ನೋಡಿದೆ. ಅಮ್ಮ ಕೇಳಿದ್ರು ಎಲ್ಲಿಗೆ ಅಂತ, ನಂಗೆ ಗೊತ್ತಿಲ್ಲ ಹೇಳಿದೆ. ಮತ್ತೆ ಎಲ್ಲಿಗೆ ಹೋಗು ಮಂದಿರ ಹೇಳಿದ್ದು ಅಂತ ನೋಡಿದ್ದು ಮತ್ತೆ ನಾನು. ಹಾ, ಇದೆ ಇದೆ. ಸುಷ್ಮಿತಾ ಅಲ್ಲಿ ಇದ್ದಾಳ, ಅಲ್ಲಿ ಅಲ್ಲಿ ಸ್ಟೇಜಲ್ಲಿ, ಸ್ಟೇಜಲ್ಲಿ ಇದ್ದಾಳೆ ನೋಡಿ.
ಅದೇ ಬ್ಲೂ
ಹಾ, ಬ್ಲೂ ಅದು ಪಚ್ಚ ಅಲ್ವಾ?
ನನಗೆ ಬ್ಲೂ ಕಾಣಿಸ್ತು.
ಒಂದಿರ್ಬೇಕು, ಒಂದಿರ್ಬಾರ್ದು, ಸಾಕು. ಹೊರಗೆ ಚಪ್ಪಲ್ ಹೊಸದು ಹಾಕೊಂಡು ಬರ್ಬೇಕಿತ್ತು.
ಮೊಕುಲು ಮಾತ ಎನ್ನ ಪ್ರೈಮರಿದ ಫ್ರೆಂಡ್ಸುಲು. ಮೊಕುಲು ಫಸ್ಟ್ ಗಿಪ್ಪುನ ರಡ್ಡ್ ಜನ ಎನ್ನ ಪ್ರೈಮರಿಡ್ಲ ಫ್ರೆಂಡ್ಸ್. ಮಸ್ತ್ ಕ್ಯಾಮರಾಗ್ ಶೈ ಅಕುಲು. ಕ್ಯಾಮರಾ ದುಂಬು ಕ್ಯಾಮರಾ ಓಪನ್ ಮಲ್ತುಂಡ ಯಾವು ಕ್ಯಾಮರಾಡ್ದ್ ದೂರ ಬಲ್ಪುವೆರ್. ಅಂಚಾದ್ ಯಾನ್ ಜಾಸ್ತಿ ಫೋರ್ಸ್ ಮಲ್ಪರ ಪೋಯಿಜಿ. ಎನ್ನ ವೀಡಿಯೋಸ್ಗಾತೆ ಯೂಟ್ಯೂಬುಗಾತೆ ಎರೆಗ್ ಬರ್ರೆ ಇಷ್ಟ ಇಜ್ಜಿಂದ್ ಪನ್ನಿ ಬೊಕ್ಕ ಯಾನ್ ಜಾಸ್ತಿ ಫೋರ್ಸ್ ಮಲ್ಪರ ಪೋಪುಜಿ ಎರೆಗ್ಲ. ಜಸ್ಟ್ ನಿಕ್ಲೆಗ್ ತೋಜ್ಪಾವುನಗೋಸ್ಕರ ಒಂಜಿ ರಡ್ಡ್ ಕ್ಲಿಪ್ಪಿಂಗ್ಸ್ ಅಕಲ್ನ ದೆತ್ತಿತ್ತೆ. ಅವೆನ್ ನಿಕಲ್ನೊಟ್ಟುಗು ಯಾನ್ ಶೇರ್ ಮಲ್ತೆ. ಬೊಕ ಏರೆಗ್ಲ ಕ್ಯಾಮರಾಗ್ ಬರ್ರೆ ಇಷ್ಟ ಇಜ್ಜಿಂದಾಂಡ ಯಾನ್ ಏರೆಗ್ಲ ಫೋರ್ಸ್ ಮಂತುದು ಲೆಪ್ಪುಜಿ. ಬೊಕ ಅಕಲ್ನ ಅಕಲ್ನ ಪ್ರೈವೇಸಿದ ಮ್ಯಾಟ್ರ್ ಅತ, ಅಂಚಾದ್. ಐಡ್ ಬೊಕ ನೆಟ್ಟೆ ಬರೊಂದಿಪ್ಪುನ ಮೊಲ್ನ ಸಿಸ್ಟರ್ನನೇ ಮದ್ಮೆ ಇತ್ತಿನಿ. ಉಂದು ಮೋಲು ಎನ್ನ ಫ್ರೆಂಡ್. ಅಂಚಾದ್ ಮಸ್ತ್ ಪೊರ್ಲಾದಿತ್ತೊಲು. ಅಂಚಾದ್ ಎಂಕ್ಲೆಡ ಪಾತೆರ ಬತ್ತೊಲು. ಮೂಲು ಫೋಟೋಕು ತೂಂಡ ಉದ್ದ ಗುದ್ದ ಲೈನ್ ಇತ್ತುಂಡು. ಏತ್ ಕಾತುಂಡಲ ಫೋಟೋದ ಉಂದು ಸೆಕ್ಷನ್ ಮುಗಿಯೊಂದಿಜ್ಜಿ. ಅಂಚ ಮಸ್ತ್ ಲೈನ್ ಇತ್ತಿನ ಕಾರಣ ಮಸ್ತ್ ವೈಟ್ ಮಲ್ತ, ಆಂಡಲ ಲೈನ್ ಮುಗ್ಗಿನಂಚ ತೋಜ್ಜಿ. ಅಂಚ ಆಲ್ಮೋಸ್ಟ್ ಪೂರ ಜನತಲ ವನಸಾದಿತ್ತು ನಮ ಪೋನಗ. ಐಕೆ ನಮನೆ ಲಾಸ್ಟ್ ಪಂತಿಡ್ ಕುಲ್ಲಿಯ. ಲಾಸ್ಟ್ ಪಂತಿ ಮಸ್ತ್ ಬಗೆ ಇತ್ತುಂಡು. ಯಾನ್ ಒವ್ಲ ನಿಕ್ಲೆಗ್ ದೆಪ್ಪರ ಆಯಿಜಿ ಪಂಡ ಮಸ್ತ್ ಸಿಂಪಲ್ ಆದ್ ವನಸ್ ಇತ್ತುಂಡು, ಎಡ್ಡೆ ಇತ್ತುಂಡು ವನಸ್ ಮಾತ್ರ, ಎಂಕ್ ಖುಷಿ ಆಂಡ್. ಐಡ್ ಬೊಕ ವನಸ್ ಪೂರ ಆದ್ ನಮ ಅಲ್ಪಡ್ದ್ ಫೋಟೋ ಸೆಕ್ಷನ್ ಮಲ್ಪರೆ ನೆಕ್ಸ್ಟ್ ನಮ ಪೋಯಿನನೆ ಲಾಸ್ಟ್ ಫೋಟೋ ದೆಪ್ಪರೆಗ್ ನಮ ಪೋದು ಫೋಟೋ ಮಾತ ದೆತ್ತುದು ಅಂಚನೆ ಗಿಫ್ಟ್ ಮಾತ ಕೊರಿಯರೆ ಇತ್ತಿನ ಪೂರ ಕೊರ್ದು ಅರ್ದ್ ಬೊಕ್ಕ ಅಕಲ್ನೊಟ್ಟುಗು ಫೋಟೋಕ್ ಮಾತ ಉಂತಿಯ. ಆಫ್ಟರ್ ಲಾಂಗ್ ಟೈಮ್ ಮೊಕುಲು ಮಾತ ತಿಕ್ಕುನ. ಕೆಲವೆನ್ನ ಕಾಲೇಜ್ ಡಿಗ್ರಿ ಫ್ರೆಂಡ್ಸ್ ಲು ನೆಟ್ಟ್ ಇಪ್ಪುನ, ಅಂಚನೆ ಕೆಲವು ಎನ್ನ ಪ್ರೈಮರಿದ ಫ್ರೆಂಡ್ಸ್ ಇಪ್ಪುನ. ಮೊಕುಲು ಒಟ್ಟುಗು ಪೂರ ಸಿಕ್ಕುನಗ ಫೋಟೋ ದೆಪ್ಪುನ ಪೂರ ಉಂಡತ, ಅವೊಂಜಿ ಎಡ್ಡೆ ಮೆಮೊರೀಸ್ ಅಂದ್ ಪನೊಲಿ. ಬೊಕ್ಕ ವೀಡಿಯೋಸ್ ಮಾತ ದೆತ್ತುದು ವಿಶ್ ಮಾತ ಮಲ್ತುದು ಎನ್ನ ಫ್ರೆಂಡ್ ಗ್ಲಾ ಪೋನಗ ಬಾಯ್ ಮಾತ ಪಂದ್ ನೆಕ್ಸ್ಟ್ ನಮ ಅಲ್ಪಡ್ದ್ ಫೋಟೋ ಮಾತ ದೆತ್ತುದು ಪಿದಡಿಯ. ಎಂಕ್ಲೆಗ್ ತಮ್ಮನ ವನಸ್ ಪೂರ ಇನ್ವೈಟ್ ಮಲ್ತೊಂದಿತ್ತೆರ್.
Hi guys. Hi guys, my new YouTube channel.
ಅವ ಅಪುಲು ಶಂಕರಿ. ಒಂಜಿ ಟಾಟ ಪಾಡ್ದು ಬಿಡ್ರು ಆಗಗ ಆಲುಡಿಗ್. ಬೊಕ ವಿಶೇಷ ಉಂಡರ ಆಶಂಡಿ ಅಲ್ಲಿ.
ಓಯ್, ಕೆಬಿಕ್ ಬತ್ತಾನ ದೂರ ಆತನ್ರನ ಕೆಬಿಕ್ ದಿವನ್ರ ಕತ್ತಲಾಗ.
ಊಬಿ ಊಬಿ ಊಬಿ.
ದಾದ ಅಣ್ಣ ಎಂಕ್ಲು ರೀಲ್ಸ್ ಮಲ್ಪೊಂದಿತ್ತು.
ನೆಕ್ಸ್ಟ್ ವಾಯಿ ಬೊಕ್ಕ ಮೆರೆಗ್ ರೀಲ್ಸ್ ಮಲ್ಪರ ಪಂಡ ಮಂಗಲೆಕ ಮಲ್ತೊಂದಿತ್ತೆರ್. ಐಕ್ ಯಾನ್ ಸೆಲ್ಫ್ ಆದ್ ರೀಲ್ಸ್ ಮಾತ ಮಲ್ತೆ. ನೆಕ್ಸ್ಟ್ ಜೆತ್ತೆ ಒಂತೆ ಪೊರ್ತು ಜೆತ್ತುದು ರೆಸ್ಟ್ ಮಲ್ತಾಯಿ ಬೊಕ್ಕ ಉಮಿಲ್ದ ಪೆಟ್ಟ್ ತಿನ್ರೆ ಆಪುಜಿ ಬಯ್ಯದ ಪೊರ್ತುಗು. ಐಕೆ ಪೂರ ಒಟ್ಟುಗು ಮಲ್ತುದು ಮೂಲೊಂತೆ ಸೂ ಪಾಡೊಂದಿತ್ತೆ. ಸೂ ಪೂರ ಪಾಡ್ದ್ ಆಯಿ ಬೊಕ್ಕ ನೆಕ್ಸ್ಟ್ ಮಸ್ತ್ ಜನ ಎನ್ನ ಸ್ಯಾರಿದ ಲಿಂಕ್ ಕೇನೊಂದಿತ್ತರ್. ಯಾನ್ ಸ್ಯಾರಿನ್ ಆನ್ಲೈನ್ ಗೆತೊನ್ನಿ ಅತ್ತ್, ಆಫ್ಲೈನ್ ಡ್ ಗೆತೊಂದಿನ. ಕಾರ್ಕಳ ಅವತಾರ್ ಸಿಲ್ಕ್ಸ್ ಡ್ ಟ್ರೆಂಡ್ಸ್ ದ ಮಿತ್ತ್ ಶಾಪ್ ಇಪ್ಪುನೆತ್ತ ಅಲ್ಪ ಗೆತೊಂದಿನ. ಅಮ್ಮ ಎಂಕಲ ಅಕ್ಕಗ್ಲ ಸೇಮ್ ಸ್ಯಾರಿ ಒಂಜೇ ಲೆಕ್ಕದ ದೆತ್ತ್ ಕೊರ್ತೆರ್. ಒಂತೆ ಡಿಫರೆನ್ಸ್ ಉಂಡು ಎನ್ನ ಅಕ್ಕನ. ಸೊ ಅಂಚಾದ್ ಈ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತ್ಂಡ like, comment, share and subscribe ಮಲ್ಪುಲೆ ಪನೊಂದು ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Thank you for watching, bye.